ನಿನ್ನೆಯ ದಿವಸ ಮಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ ಇವತ್ತು ಇಡೀ ಕರ್ನಾಟಕವನ್ನ ಬೆಚ್ಚಿ ಬೀಳಿಸ್ತಕ್ಕಂಥ ಘಟನೆಯನ್ನ ನಿನ್ನೆ ನೋಡಿದೆವು. ನಿನ್ನೆಯ ದಿವಸ ಸುಹಾಸ ಶೆಟ್ಟಿ ಅನ್ನತಕ್ಕಂಥ ಒಬ್ಬ ಹಿಂದೂ ಯುವಕ, ಹಿಂದೂ ಕಾರ್ಯಕರ್ತ, ಹಿಂದುತ್ವದ ಸಲುವಾಗಿ ತನ್ನ ಪ್ರಾಣವನ್ನು ಕೂಡ ಯಾವಾಗಲೂ ಮೀಸಲಿಡ್ತಕ್ಕಂಥ ಒಬ್ಬ ಕಾರ್ಯಕರ್ತನನ್ನ ದುಷ್ಕರ್ಮಿಗಳು ಸೇರಿ ಇವತ್ತು ನಡು ರಸ್ತೆಯಲ್ಲಿ ಅಟ್ಟಹಾಸವನ್ನು ಮೆರಿತಕ್ಕಂಥ ಸಂಗತಿ ಆಗ್ತಾ ಇದೆ. ನಮ್ಗೆಲ್ಲರಿಗೂ ಗೊತ್ತು, ಕನ್ನಡದ 2 ವರ್ಷದ ಅವಧಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಇವತ್ತು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅಂತಕ್ಕಂಥದನ್ನು ಹಿಡ್ಕೊಂಡು ಇಡೀ ರಾಜ್ಯದಲ್ಲಿ ಇವತ್ತು ಮುಸಲ್ಮಾನರ ತುಷ್ಟೀಕರಣ ನೀತಿಯ ಒಂದು ಅಂಗವಾಗಿ ಈ ರೀತಿಯಾದಂತಹ ಹತ್ಯೆಗಳು ಮೇಲಿಂದ ಮೇಲೆ ಆಗ್ತಿರ್ತಕ್ಕಂಥ ಸಂಗತಿ ನೋಡಿದೆವು. ಒಂದ್ ಕಡೆ ಯಾವ ರೀತಿಯಾಗಿ ಮಾಡಿದರೆ ಆ ರೀತಿ ಹತ್ಯೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ಒಂದ್ ಕಡೆ ಅವ್ಯಾಹತವಾಗಿ ನಡೆದಿರ್ತಕ್ಕಂಥ ನಾವು ನೋಡಿದೆವು. ಇವತ್ತು ಇದೆಲ್ಲ ಯಾಕೆ ಆಗ್ತಾ ಇದೆ ಅಂದ್ರೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ಅಪೀಸ್ಮೆಂಟ್ ಪಾಲಿಟಿಕ್ಸ್, ತುಷ್ಟೀಕರಣ ನೀತಿಯ ಭಾಗವಾಗಿ ಆಗ್ತಾ ಇದೆ. ಯಾಕಂದ್ರೆ ನಾವು ನೋಡಿದ್ವಿ, ಹುಬ್ಬಳ್ಳಿಯಲ್ಲಿ ಗಲಭೆಕೋರರನ್ನ 154 ಜನರನ್ನ ಇವತ್ತು ಬಿಡುಗಡೆ ಮಾಡತಕ್ಕಂಥ ಶ್ರೇಯಸ್ಸು ಗ್ಯಾರಂಟಿ ಯಾರು ಸಲ್ತದೆ ಅಂದ್ರೆ ಸಿದ್ದರಾಮಯ್ಯನವರಿಗೆ ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಸಲ್ಲತ್ತ. ಡಿಜೆಹಳ್ಳಿ, ಕೆಜಿಹಳ್ಳಿ ನಡೆದಿರ್ತಕ್ಕಂಥ ಗಲಭೆಗೆ ಅವತ್ತಿನ ಅಲ್ಲಿದ್ದು ಅವರನ್ನು ಕೂಡ ಬಿಡ್ತಕ್ಕಂಥದನ್ನು ಮಾಡಿದ್ರು. ಇದರ ಪೂರಕವಾಗಿ ಇವತ್ತು ಉದಯಗಿರಿಯಲ್ಲಿ ನಡೆದಿರ್ತಕ್ಕಂಥ ಗಲಭೆ ನೋಡಿದ್ವಿ. ಅಂದ್ರೆ ಈ ರೀತಿಯಾದಂತಹ ಗಲಭೆಗಳನ್ನ ಒಂದೇ ಒಂದು ಸಮುದಾಯದವರು ಸೇರಿ ಮಾಡತಕ್ಕಂಥ ಸಂಗತಿ ನಾವು ನೋಡಿದ್ದೇವೆ. ಅಷ್ಟೇ ಅಲ್ಲ, ಮೊನ್ನೆ ಬೆಳಗಾವಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗೆ ಕೈ ಎತ್ತತಕ್ಕಂಥ ಕೆಲಸವನ್ನು ಇವತ್ತು ಯಾರಾದ್ರೂ ಮಾಡಿದ್ರೆ ಸಿದ್ದರಾಮಯ್ಯನವರು ಮತ್ತು ಮುಖ್ಯಮಂತ್ರಿಗಳನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಅಂದ್ರೆ ಇವತ್ತು ಈ ಜಿಹಾದಿಗಳಿಗೆ ಅನಿಸ್ಬಿಟ್ಟೈತಿ, ಪೊಲೀಸರನ್ನ ಹೊಡಿತ ನಮ್ಮ ಮುಖ್ಯಮಂತ್ರಿ ಅಂದ್ರೆ ಇನ್ನೇ ನಮ್ಮನ್ನ ಯಾರು ಕೇಳೋರು ಅಂತಕ್ಕಂಥ ಭಾವನೆಯಲ್ಲಿ ಆ ರೀತಿಯಾದಂತ ವ್ಯಕ್ತಿಗಳು ಇವತ್ತು ಬಂದಿದ್ದಾರೆ. ನಮ್ಗೆ ಯಾರು ಕೇಳೋರಿಲ್ಲ, ನಮ್ಗೆ ಹೇಳೋರಿಲ್ಲ, ನಾವು ಏನು ಮಾಡಿದ್ರು ನಡೆದೋಕೈತೆ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಈ ರೀತಿಯಾದಂತಹ ಮತಾಂಧ ಶಕ್ತಿಗಳು ಬರ್ತಾ ಇದ್ದಾವೆ. ಹೀಗಾಗಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಮಂಡಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತಿನ ಹುಬ್ಬಳ್ಳಿಯಲ್ಲಿ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾರು ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಮಾಡಿದಾರ ಅವರ ತಕ್ಷಣವಾಗಿ ಎನ್ಕೌಂಟರ್ ಮಾಡಬೇಕನ್ನಂತ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಈ ರೀತಿ ಹತ್ಯೆಯನ್ನ ಇಡೀ ಹಿಂದೂ ಸಮಾಜ ಖಂಡಿಸ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ನೀವು 135 ಸೀಟ್, 36 ಸೀಟ್ ಗೆದ್ದಿರ್ಬೋದು, ಅದ್ರಾಗ ಬಹಳಷ್ಟು ಜನ ಗೆದ್ದಂತವ್ರಿಗೆ ಹಿಂದೂಗಳು ಓಟ್ ಹಾಕಿದಾರ ಅನ್ನುವಂತ ನೆನಪನ್ನ ಇಟ್ಕೊಳ್ರಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು ಸಲ ಹಿಂದೂ ಎದ್ರ ನೀವು ಯಾರು ಉಳಿಯಂಗಿಲ್ಲ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನ ಇವತ್ತು ಕಾಂಗ್ರೆಸ್ ಪಾರ್ಟಿ ಕೊಡಬೇಕಾಗಿದೆ. ಇವತ್ತ ಈ ರೀತಿಯಾದಂತಹ ತುಷ್ಟೀಕರಣ ನೀತಿಯನ್ನ ಇನ್ನಾದ್ರೂ ಬಂದ್ ಮಾಡ್ರಿ. ಹಿಂದೂಗಳ ಹತ್ಯೆಯನ್ನು ನಿಲ್ಲಿಸತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಯಾಕಂದ್ರೆ ಇವತ್ತು ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗ್ತಿರ್ತಕ್ಕಂಥ ಸನ್ನಿವೇಶವನ್ನು ನಾವು ನೋಡಿದ್ದೇವೆ.
ಯಾಕೆ ವಿಫಲ ಆಗುತ್ತೆ? ಯಾಕಂದ್ರೆ ನಿಮ್ಮ ಪೊಲೀಸರ ಮೇಲೆ ನೀವು ಕೈ ಮಾಡಕ್ ಹೋಗ್ತೀರಿ, ಪೊಲೀಸರ ಕಲ್ಲು ಹೊಡೆದಂತವ್ರು ನೀವು ಬಿಡಿಸಾಕ್ ಹೋಗ್ತೀರಿ, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದವ್ರು ನೀವು ಅವ್ರು ಬಿಡಿಸ್ತೀರಿ. ಅವಾಗ ಯಾವ ಪೊಲೀಸರು ಯಾಕೆ ಏನ್ ಮಾಡಕ್ ಹೋಗ್ತಾರ? ಹೋಗ್ಬಿಡಪ್ಪ, ನಮ್ಮನ್ನ ನಾಳೆ ಹಿಡ್ಕೊಂಡ್ ಬಂದ್ರ ನಮ್ಮನ್ನು ಒಬ್ಬ ಬಿಡಿಸ್ತಾರ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಪೊಲೀಸ್ ಇಲಾಖೆ ಬರ್ತಕ್ಕಂಥ ಸಂದರ್ಭ ನೋಡಿದೆ. ಹೀಗಾಗಿ ನಾವು ಇವತ್ತು ಆಗ್ರಹ ಮಾಡ್ತೇವೆ ಈ ಪ್ರತಿಭಟನೆ ಮೂಲಕ, ಯಾರು ನಿನ್ನೆ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಮಾಡಿದಾರ, ಅದು ಪೂರ್ತಿ ಇವತ್ತು ವಿಡಿಯೋ ಅನ್ನತಕ್ಕಂಥದ್ದು ಇಡೀ ದೇಶಾದ್ಯಂತ ಓಡ್ತಾ ಇದೆ. ಅದರಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವ್ರನ್ನ ಎನ್ಕೌಂಟರ್ ಮಾಡಬೇಕನ್ನೋ ಆಗ್ರಹದೊಂದಿಗೆ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.